ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆಗುಂಬೆಯಿಂದ ಶೃಂಗೇರಿ ಹೋಗೋ ರೋಡಲ್ಲಿ ಒಂದು ಮನೆಯಲ್ಲಿದ್ದೀನಿ. ಇಲ್ಲಿ ಒಂದು ಕಸ್ಟಮರ್ ಮನೆಗೆ ಬಂದಿದ್ದೀನಿ. ಇನ್ನು ಹೊರ ಬರಬೇಕು ಅವರು ಬಂದಮೇಲೆ ಮಂಗಳೂರಿಗೆ ಹೊರಡೋದು. ಎಂತ ನೋಡ್ತೀಯಾ?
ಕ್ಯಾಮ್ರಾ ತೆಗಿತಿದ್ದಾರೆ.
ವಿಡಿಯೋ.
ಅಲ್ಲಿ ನಿಲ್ರ. ಮಕ್ಕಳಿಗೆಲ್ಲ ಖುಷಿಯೋ ಖುಷಿ. ಜರ್ಸಿ ಜರ್ಸಿ ಮಕ್ಕಳು ಆಟ ಆಡ್ತಿದ್ರೆ ಕಾಮಿಡಿ ಆಗ್ತಾ ಇದೆ ಫ್ರೆಂಡ್ಸ್. ಡ್ಯಾನ್ಸ್ ಡ್ಯಾನ್ಸ್ ಮಲ್ಪ್ಲಿಗೆ ಬಿಡ್ಲೆ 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 ಬಿಡ್ಲೆ. ಮಕ್ಕಳೆಲ್ಲ ನೋಡಿ ಕಾಮಿಡಿ ಮಾಡ್ತಾವ್ರೆ. ಏ ಬಿಡ್ಲೆ ಬಿಡ್ಲೆ. ಏ ಮಕ್ಕಳು ಒಳ್ಳೆ ಕಾಮಿಡಿ ಮಾಡ್ತಾ ಇದಾರೆ ಫ್ರೆಂಡ್ಸ್. ಏ ಅಂಚೆ ಮಲ್ಪರ್ ಬಲ್ಲಿ. ಇದೊಂದು ನಮ್ಮ ಕಸ್ಟಮರ್ ಮನೆ. ಏನು ಮಾಡೋದು, ಕೂತ್ಕೊಂಡು ಮಾಡ್ತಾ ಇದ್ದೀನಿ ವಿಡಿಯೋ.